MF Hussain painting ಇವತ್ತು ಮಾರ್ಕೆಟಲ್ಲಿ 2 ಕೋಟಿ 3 ಕೋಟಿಗೆ ಸೇಲ್ ಆಗ್ತದೆ ಅಂತ ಆದರೆ, ನಾನು ಒಂದು ಪೇಂಟಿಂಗ್ ಮಾಡಿ ನಂದು ಯಾಕೆ 2 ಕೋಟಿಗೆ ಹೋಗುದಿಲ್ಲ ಅಂತ ಪ್ರಶ್ನೆ ಮಾಡುವಾಗಿಲ್ಲ. ಮ್ಯೂರಲ್ ಹೇಳುವ ಶಬ್ದಕ್ಕರ್ಥ ಗೋಡೆಗೆ ಹಾಕುವಂತಹ ಅಲಂಕಾರಿಕವಾದ ಕಲಾ.
ಹಾಗೆ ಈ ವಿಜಯನಗರದಲ್ಲಿರುವ ಬಂಟರ ಭವನದಲ್ಲಿ ಎದುರುಗಡೆ ದೊಡ್ಡ ಮ್ಯೂರಲ್ ಇದೆ, ಸೋ ಬ್ಯೂಟಿಫುಲ್.
ಭಾವನಾತ್ಮಕವಾದ ಸಂಬಂಧ ಇದೆ ಬಂಟರ ಭವನದ ಮ್ಯೂರಲ್ಗೂ ನನಗೂ.
ಓಕೆ,
ಯಾಕೆಂದ್ರೆ ನಾನು basically from coastal Karnataka, south ಕೆನರಾದವನು.
ನಮಸ್ತೆ ಫ್ರೆಂಡ್ಸ್, welcome to Bhavaloka. ನಾವೀಗ ಇರೋದು ಬೆಂಗಳೂರಿನಲ್ಲಿರುವಂತಹ ಎನ್ ನಾಗೇನಹಳ್ಳಿ ಎಂಬ ಸ್ಥಳದಲ್ಲಿ EarhenBrowns ಸಂಸ್ಥಾಪಕರಾದಂತಹ ಶ್ರೀ ಕೃಷ್ಣ ಭಟ್ ಪೂಕಳ ಇವರ ಮನೆಯಲ್ಲಿದ್ದೇವೆ ನಾವು. ಇವರಲ್ಲಿ Murals, ಮಣ್ಣಿನ ಅಡಿಗೆ ಪಾತ್ರೆಗಳು ಹಾಗೂ ಇನ್ನಿತರ ಮಣ್ಣಿನ ಸಾಮಗ್ರಿಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿಕೊಡ್ತಾರೆ. ಬನ್ನಿ ಅವರನ್ನೇ ಮಾತಾಡ್ಸುವ. ಸರ್ ನಮಸ್ತೆ, ನಮ್ಮ ಚಾನೆಲ್ಗೆ ನಿಮಗೆ ಅತ್ಯಂತ ಆದರದ ಸ್ವಾಗತ.
ನಮಸ್ತೆ.
ಇವರು ನೋಡಿ ಶ್ರೀಕೃಷ್ಣ ಭಟ್ ಪೂಕಳೆಯವರು. ಬನ್ನಿ ಅವರ ಹತ್ರನೇ ವಿಚಾರಗಳನ್ನ ತಿಳ್ಕೊಳ್ಳುವ. ಸೊ ಇದು ನಿಮ್ಮ ಆಫೀಸ್
ಆಫೀಸ್ ಅಂತ ಕರೆಯಲ್ಪಡ್ತದೆ, ಆಫೀಸ್ ಅಂತ ಹೇಳುವಾಗಿಲ್ಲ. ಬನ್ನಿ.
ಸರ್. ಈಗ ಸಂಸ್ಥೆ ಸ್ಟಾರ್ಟ್ ಆಗಿ ಮೋರ್ ದನ್ 15 ಇಯರ್ಸ್ ಆಯ್ತಲ್ವಾ? ಇನಿಷಿಯಲ್ 28 years, 15 years ನೀವು EarhenBrowns ಅಂತ ನೇಮ್ ಕೊಟ್ಟು ವರ್ಕ್ ಆಗ್ತಾ ಇದೆ.
28 years.
ಸೊ ಅವಾಗಿಂದ ಇವಾಗವರೆಗೆ ನಿಮ್ಗೆ ಯಾವ ತರ ಕಷ್ಟಗಳು ಅಥವಾ ಅದನ್ನ ನೀವು ಹೇಗೆ ಇಷ್ಟಪಟ್ಟು ಮಾಡಿದ್ರಿ ಅನ್ನೋದನ್ನ ಹೇಗೆ ಜನರ ಜೊತೆ ಹಂಚ್ಕೋತೀರಾ?
ಕಷ್ಟ ಅಂತ ಹೇಳುವುದಕ್ಕಿಂತಲೂ ಅಧಿಕವಾಗಿ ಇಷ್ಟಪಟ್ಟು ಮಾಡಿದರೆ ಕಷ್ಟ ಅನಿಸೋದಿಲ್ಲ ಅಂತ ನನ್ನ ಭಾವನೆ.
ಟ್ರೂ.
ಹಾಗಾಗಿ ಅಫ್ಕೋರ್ಸ್ ಇದು ನನ್ನ ಏನು ವಿದ್ಯಾಭ್ಯಾಸದ ಕಾಲಘಟ್ಟ ಮುಗಿದ ಮೇಲೆ ನಾನು ಒಬ್ಬಂಟಿಯಾಗಿಯೇ ಪ್ರಾರಂಭ ಮಾಡಿದ್ದೆ ಈ ಸಂಸ್ಥೆಯನ್ನು. ಅಂದರೆ ಒಬ್ಬನಾಗಿ ಆಗ ನಾನು ಜಾಸ್ತಿ ಮ್ಯೂರಲ್ಸ್ಗಳು ಮಾಡ್ತಾ ಇದ್ದೆ. ಅಫ್ಕೋರ್ಸ್ ಈಗಲೂ ಮಾಡ್ತಾ ಇದ್ದೇನೆ. ನಮ್ಮ ಕಸ್ಟಮರ್ಸ್ಗಳಿಗೆ ಹೇಗೆ ಬೇಕು ಅಂದರೆ ಆರ್ಕಿಟೆಕ್ಟ್ಸ್ಗಳು ಇರ್ತಾರೆ. ಈಗ ಅವರು ಯಾವುದೋ ಒಂದು ವಾಲನ್ನು ಹೇಳ್ತಾರೆ, ಒಂದು ಗೋಡೆಗೆ ಇಂಥದ್ದು ಬೇಕು ಅಂತ ಒಂದು ಹೇಳ್ತಾರೆ. ಅದರ ಅವರಿಗೆ ಏನು ಬೇಕು ಅದಕ್ಕೆ ಸಂಬಂಧಪಟ್ಟು ನಾವು ಡಿಸೈನನ್ನು ಮಾಡಿ ಆ ಕಾನ್ಸೆಪ್ಟನ್ನು ಅವರಿಗೆ ಕೊಟ್ಟು ಅವರು ಅದನ್ನು ಓಕೆ ಅಂತ ಹೇಳಿದ ಮೇಲೆ ನಾವು ಅದನ್ನು ಬೇರೆ ಬೇರೆ ಮಾಧ್ಯಮಗಳಲ್ಲಿ, ಅಂದರೆ ಅದರಲ್ಲಿ ಮಣ್ಣು ಕೂಡ ಒಂದು ಮಾಧ್ಯಮ, ಮಣ್ಣೇ ಆಗಬೇಕು ಅಂತಿಲ್ಲ.
ಓಕೆ ಓಕೆ ಓಕೆ, ಬೇರೆ ಬೇರೆ ಇದೆ.
ಮ್ಯೂರಲ್ ಹೇಳಿದ್ರ ಅರ್ಥ ಏನು ಅಂತಂದ್ರೆ ಗೋಡೆಗೆ ಹಾಕುವಂತಹ ಒಂದು ಕಲಾಕೃತಿ. ಸೊ ಅದರಲ್ಲಿ ನೀವು ಯಾವುದೇ ಮಾಧ್ಯಮವನ್ನ ನೀವು ಬಳಸ್ಕೊಳ್ಬೋದು.
Okay
ಈಗ ಅದರಲ್ಲಿ ಒಬ್ಬೊಬ್ಬರು ಕಲಾವಿದರು ಒಂದೊಂದನ್ನ ಒಂದೊಂದರಲ್ಲಿ ಪ್ರಖ್ಯಾತಿಯನ್ನು ಹೊಂದಿರ್ತಾರೆ. ಅಂದ್ರೆ ಈಗ ಎಲ್ಲರೂ ಎಲ್ಲವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲ.
okay
ಹಾಗಾಗಿ ನನ್ನ ಆಯ್ಕೆ ಇದ್ದದ್ದು ಮಣ್ಣು. ಮಣ್ಣು ನನ್ನ ಮಾಧ್ಯಮ ಆಗಿತ್ತು.
okay
so ಕ್ಲೇಯಲ್ಲಿ ಕ್ಲೇ Murals ಅನ್ನ ಪ್ರಾರಂಭ ದಿನಗಳಲ್ಲಿ ಮಾಡ್ತಾ ಇದ್ದೆ, ಈಗಲೂ ಮಾಡ್ತಾ ಇದ್ದೇವೆ.
okay
so ಹಾಗೆ ಒಬ್ಬನೇ ಆಗಿ ಪ್ರಾರಂಭ ಮಾಡಿ ಒಬ್ಬ ಹೋಗಿ ಇಬ್ಬರಾದ್ರು, ಇಬ್ಬರು ಹೋಗಿ ನಾವು 4 ಜನ ಆದ್ವಿ, 5 ಆಯಿತು. ಹೀಗೆ ಸೇರ್ಪಡೆ ಆಗಿ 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 ಇವತ್ತು ಸುಮಾರು 20-22 ಜನ ನಾವು ಜೊತೆಗೆ ಕೆಲಸ ಮಾಡ್ತಾ ಇದ್ದೇವೆ.
ಅಂದರೆ ಈ ಮ್ಯೂರಲನ್ನು ಪ್ರಾರಂಭ ಮಾಡುವಾಗ ತುಂಬ ಕಷ್ಟ ಇತ್ತು. ಅಂದರೆ ಅಷ್ಟು ಸುಲಭ ಇರಲಿಲ್ಲ. ಅಂದರೆ ನಾವೆಲ್ಲ ಈಗ ನಾವು ಪ್ರಾರಂಭ ಮಾಡಿದ ಕಾಲಗಳಲ್ಲಿ ಯಾವುದೇ ಗೂಗಲ್ ಸಹಾಯ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಇರಲಿಲ್ಲ.
ಸೋಷಿಯಲ್ ಮೀಡಿಯಾ ಇಲ್ಲ.
ಈಗ ನಮಗೊಂದು ಅವಕಾಶ ಸಿಗ್ತದೆ ಅಂತಾದರೆ ನಾವು ಆ ಅವಕಾಶಕ್ಕಾಗಿ ಕಾಯ್ತಾ ಇದ್ವಾಯ್ತು, ಹಾತೊರೆಯುತ್ತಾ ಇದ್ವಾಯ್ತು. ಅಂದರೆ ಯಾರು ನಮಗೊಂದು ಅವಕಾಶ ಕೊಡ್ತಾರೆ, ಒಂದು ಖಾಲಿ ಗೋಡೆ ತೋರಿಸಿ ಇಲ್ಲಿಗೆ ನೀನೇನಾದರೂ ಮಾಡು ಅಂತ ಹೇಳ್ತಾರೆ.
ಹೌದು. ಹಾ.
ಅಂದರೆ ನಮ್ಗೆ ನಮ್ಮ ಹೊಟ್ಟೆಪಾಡು ಇದೆ, ಅದ್ರ ಜೊತೆಗೆ ನಮ್ಮ ಈ ಒಂದು ಏನು ಹೇಳ್ತೇವೆ, ಈ ಕಲೆಯ ಬಗ್ಗೆ ಇರುವಂಥ ತುಡಿತ ಮತ್ತು ಆ ಹುಚ್ಚು ಇದೆ ಅಲ್ಲ. ಸೊ ಒಂದು ಅವಕಾಶಕ್ಕಾಗಿ ನಾವು ಕಾಯ್ತಾ ಇದ್ವು ಆಯಿತು. ತುಂಬ ಜನ ಆ ಸಮಯದಲ್ಲಿ ನಾವು ಅವ್ರನ್ನ ಕಾಡಿದ್ದಿದೆ, ಬೇಡಿದ್ದಿದೆ, ನಮಗೊಂದು ಅವಕಾಶ ಕೊಡಿ, ಅವಕಾಶ ಕೊಡಿ ಅಂತ.
ಕೊಡಿ ಅಂತ.
ಸೊ ಏನೋ ದೇವ್ರದೇ ಕೆಲವೊಂದು ಕಡೆ ಸಿಕ್ತು, ಹಾಗೆ ಬೆಳೀತಾ ಬೆಳೀತಾ ಬಂದ್ವಿ. ಸೊ ಪ್ರಾರಂಭದಲ್ಲಿ ಸಣ್ಣ ಪುಟ್ಟ ಮ್ಯೂರಲ್ಗಳು ನಾನು ಒಬ್ಬನೇ ಮಾಡ್ತಾ ಇದ್ದೆ.
ಹ್ಮ್.
ಆಮೇಲೆ ಸಹಾಯಕ್ಕಾಗಿ ಒಂದಿಷ್ಟು ಒಬ್ಬರು ಇಬ್ಬರು ಹುಡುಗರು ಸೇರಿಕೊಂಡು, ಸೊ ಅವ್ರನ್ನು ಸೇರಿಸ್ಕೊಂಡು ಜೊತೆಗೆ ಮಾಡ್ಕೊಂಡು ಬಂದಿದ್ದೇವೆ. ಸೊ ಈ ಕ್ಲೇ ಅಥವಾ ಟೆರಕೋಟ ಹೇಳುವಂಥದ್ದು ನನ್ನ ಇಷ್ಟದ ಮಾಧ್ಯಮವೂ ಹೌದು, ಮತ್ತು ಇಷ್ಟು ವರ್ಷ ನಾನು ಇದರಲ್ಲಿ ಒದ್ದಾಟ ಮಾಡಿದ್ದೂ ಹೌದು. ಹಾಗಾದ ಕಾರಣ ನಮಗಿದು ಆಪ್ಯಾಯಮಾನ ಅನ್ನಿಸ್ತದೆ, ಇದರಲ್ಲೇ ನಡೆಸ್ಕೊಂಡು ಬಂದಿದ್ದೇನೆ. ಸೊ ಹಾಗೆ ಪ್ರಾರಂಭದ ದಿನಗಳಲ್ಲಿ ಅಂದರೆ ನೋಡಿ, ಈಗ ಮಣ್ಣಲ್ಲಿ ಮಾಡುದು ಅಂತಾದರೂ ಕೂಡ ಕೇವಲ ಮಣ್ಣಲ್ಲಿ ಮಾಡಿದ ತಕ್ಷಣ ನಮ್ಗೆ ಹಾಕ್ಲಿಕ್ಕೆ ಆಗೋದಿಲ್ಲ ಅಲ್ಲ. ಅದನ್ನು ಬೇಯಿಸಬೇಕು, ಒಣಗಿಸ್ಬೇಕು, ಬೇಯಿಸೋದಕ್ಕಿರುವಂತಹ ಏನು ಫರ್ನೆಸ್ಸು, ಕಿಲ್ನು ಅಂತಿದೆ ಅಲ್ಲ, ಅದು ಬೇಕು. ಸೊ ಆವಾಗೆಲ್ಲ ಈಗ ಕಿಲ್ನು ನಮ್ಮ ಹತ್ರ ಕಟ್ಟುವಷ್ಟು ಒಂದು ಮಾಡುವಷ್ಟು ನಮ್ಮ ಹತ್ರ ಆರ್ಥಿಕವಾಗಿ ಸಾಮರ್ಥ್ಯ ಇರಲಿಲ್ಲ.
ಹೌದು.
ಸೊ ಇನ್ನೊಬ್ರು ಯಾರನ್ನೋ ಡಿಪೆಂಡ್ ಆಗ್ತಿದ್ದು, ಅವರನ್ನು ಕಾಡಿ ಬೇಡಿ ನನಗೊಂದ್ಸಲ ಒಂದು ಫೈರ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿ ಹಾಗೆ ಮಾಡಿಕೊಂಡು ನಿಧಾನಕ್ಕೆ ಒಂದೊಂದೇ ಆಗಿ ಆಮೇಲೆ ನಾವೇ ಸ್ವತಃ ಒಂದು ಕಿಲ್ನ ಕಟ್ಟಿ ಅದಕ್ಕೆ ಅದರಲ್ಲೇ ಫೈರಿಂಗ್ ಮಾಡಿ ಹಾಕುವ ಸ್ಥಿತಿಗೆ ಬಂದ್ವಿ.
ಓಕೆ.
ಹಾಗೆ ಮುಂದುವರಿಯುತ್ತಾ ಬಂತು. ಈ ಟೆರಕೋಟ ಹೇಳುವಂಥದ್ದು ಸಾಮಾನ್ಯ 800ರಿಂದ 900 ಡಿಗ್ರಿ ಸೆಂಟಿಗ್ರೇಡಿಗೆ ಫೈರ್ ಆಗಬೇಕು.
ಓಕೆ.
ಸೊ ಆವಾಗ ಆ ಸಮಯದಲ್ಲಿ ಯಾರು ಕುಂಬಾರರು ಆ ಟೆಂಪರೇಚರಲ್ಲಿ ಫೈರ್ ಮಾಡ್ತಾಯಿದ್ರು, ಸೊ ಅವರಲ್ಲಿ ಹೋಗಿ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಸೊ ಆ ಥರ ಫೈರಿಂಗ್ ಮಾಡಿದ್ದೇನೆ ಪ್ರಾರಂಭದ ದಿನಗಳಲ್ಲಿ. ಹೌದು. ಸೊ ಆ ಅವಕಾಶ ಇವತ್ತು ಯಾರೇ ಹೊಸಬರು ಬಂದರೂ ನಾನು ಕೊಡ್ತೇನೆ ಅವರಿಗೆ. ನನ್ನ ಹತ್ರ ಯಾರೇ ಬಂದು ನನಗೊಂದಿಷ್ಟು ಐಟಮ್ ಫೈರ್ ಮಾಡಲಿಕ್ಕಿದೆ ಮಾಡಿಕೊಡಿ ಅಂತಂದರೆ ಮುಕ್ತ ಅವಕಾಶ ಇದೆ.
ಓಕೆ.
ಯಾಕೆಂದರೆ ಯಾರಿಗೆ ಕನಸಿರ್ತದೆ, ಯಾರಿಗೆ ಬೆಳೆಯುವ ಹಂಬಲ ಇರ್ತದೆ, ಅಂಥವರಿಗೆ ನಾವು ಬೆಂಬಲ ಕೊಡಬೇಕಾದ್ದು ನಮ್ಮ ಧರ್ಮ ಅಂತ ನಾನು ಭಾವಿಸುವನು.
So good. ಹೌದು.
ಯಾಕೆಂದರೆ ಆ ಸಹಾಯವನ್ನು ನಾನು ನನ್ನ ಹಿಂದಿನ ದಿನಗಳಲ್ಲಿ ನಾನು ನಿರೀಕ್ಷೆ ಮಾಡಿದ್ದೆ ಸಮಾಜದಿಂದ, ನನಗೆ ಸಿಕ್ಕಿದೆ ಕೂಡ.
So good. ಓಕೆ.
ಸೊ ಸಮಾಜಕ್ಕೆ ನಾವು ಕೊಡ್ಬೇಕಲ್ವಾ, ಆ ಹೊಣೆಗಾರಿಕೆ ನಮಗಿದೆ ಅಲ್ವಾ.
ಹೌದು. ಹೌದು.
ಖಂಡಿತವಾಗ್ಲು ಯಾರಾದರೂ ಆಸಕ್ತಿ ಇದ್ದು ಇದನ್ನು ಅಂದರೆ ಮುಂದುವರಿಸಬೇಕು ಅಥವಾ ಮಾಡಬೇಕು, ನಮ್ಗೆ ಕಲಿಬೇಕು ಅಂತಾದರೆ ನನಗೆ ಎಲ್ಲ ಗೊತ್ತಿದೆ ಅಂತ ಹೇಳೋದಲ್ಲ, ಗೊತ್ತಿರೋದನ್ನು ಹಂಚಿಕೊಳ್ಳೋದಕ್ಕೆ ನಾನು ಸದಾ ಸಿದ್ಧ. ಏನು ಸಹಾಯ ಬೇಕೋ ಅದನ್ನು ನಾನು ಮಾಡಿಕೊಡ್ಲಿಕ್ಕೂ ನಾನು ಸಿದ್ಧ ಇದ್ದೀನಿ.
ಈ Murals ಬಗ್ಗೆ ಅವರು ತುಂಬಾ ಹೇಳಿದ್ರು. ಇವರ Murals ಅನ್ನ ನೋಡ್ಬೇಕಾದ್ರೆ ತುಂಬಾ ಖುಷಿ ಆಗತ್ತೆ. ಈಗ ನಾನು ಒಂದ್ 2-3 ಮನೆಗಳಲ್ಲಿ ನೋಡಿದ್ದೇನೆ ಹತ್ರ, ಇಲ್ಲೇ ಹತ್ರ. ಹಾಗೆ ಈ ವಿಜಯನಗರದಲ್ಲಿರುವ ಬಂಟರ ಭವನದಲ್ಲಿ ಎದುರುಗಡೆ ದೊಡ್ಡ ಮ್ಯೂರಲ್ ಇದೆ, ಸೋ ಬ್ಯೂಟಿಫುಲ್. ನಿಮಗೆ ಏನ್ ಅನ್ಸುತ್ತೆ ಅದನ್ನ ನೋಡ್ಬೇಕಾದ್ರೆ?
ನನಗೊಂದು ಬಹಳ ಸಂತೋಷದ ವಿಷಯವೇ, ಯಾಕೆಂದರೆ ಆ ಸಮಯದಲ್ಲಿ ಹೆಚ್ಚು ಕಡಿಮೆ ಒಂದು 12-15 ವರ್ಷ ಆಗಿರ್ಬೋದು ಅದಕ್ಕೆ ಮಾಡಿದಾಗ, ವರ್ಷ ಆಗಿರ್ಬೋದು ನನ್ನ ಅನಿಸಿಕೆ.
15 ವರ್ಷ
ಅಂತೂ ಆ ಸಮಯದಲ್ಲಿ ಅದು ನಾನು ಮಾಡಿದಂತಹ ಅತ್ಯಂತ ದೊಡ್ಡ ಮ್ಯೂರಲ್ಗಳಲ್ಲಿ ಅದು ಒಂದು.
ಒಂದು.
ಈಗ ಅದಕ್ಕಿಂತ ದೊಡ್ಡ ಮ್ಯೂರಲ್ ಮತ್ತೆ ಮಾಡಿದ್ದೇನೆ, ಆದರೆ 15 ವರ್ಷದ ಹಿಂದೆ ಹೇಳುದು ನಾನು.
ಓಕೆ
ಮತ್ತೆ ಅದೊಂದು ತೀರಾ ಭಾವನಾತ್ಮಕವಾದ ಸಂಬಂಧ ಇದೆ ಬಂಟರ ಭವನದ ಮ್ಯೂರಲ್ಗೂ ನನಗೂ.
ಓಕೆ.
ಯಾಕೆಂದ್ರೆ ನಾನು basically from coastal Karnataka, south ಕೆನರಾದವನು.
ಹಾ,
ಸೊ ಬಂಟರ ಸಂಘ ಕೂಡ ಅದಕ್ಕೆ ಸಂಬಂಧಪಟ್ಟದ್ದು.
ಹೌದು
ಸೊ ಹಾಗಾಗಿ ನನಗಲ್ಲಿ ಈ ಮತ್ತೆ ಬಂಟರ ಕಮ್ಯುನಿಟಿ ಏನು ಬಂಟ್ಸ್ ಕಮ್ಯುನಿಟಿ ಇದೆ, ಅವರದ್ದು ಸಾಮಾಜಿಕವಾಗಿ ಈ ಕಲಾಕ್ಷೇತ್ರಕ್ಕಾಗಲಿ ಈ ಥರ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆ ಇದೆ.
ಹೌದು.
ಸೊ ಅದನ್ನೆಲ್ಲವನ್ನು ಕೂಡ ಒಂದು ರೆಪ್ರೆಸೆಂಟ್ ಮಾಡುವಂತಹ ಒಂದು ಕಲಾಕೃತಿಯನ್ನು ಮಾಡುವುದಕ್ಕೆ ನನಗೆ ಸಿಕ್ಕಿದ್ದು ಭಾಗ್ಯ ಅಂತ ನಾನು ಅನ್ಸ್ಕೊಳ್ತೇನೆ. ಮತ್ತೆ ಒಳ್ಳೆಯದಾದಂತಹ ವಾಲ್ ಅದು, I mean ಗೋಡೆ ತುಂಬ ಚೆನ್ನಾಗಿತ್ತು.
ಹಾ, ಹೌದೌದು.
ಆದರೆ ಈಗ ದುರದೃಷ್ಟವಶಾತ್ ಅದ್ರ ಮುಂದ್ಗಡೆ ಮೆಟ್ರೋ ಲೈನ್ ಪಾಸ್ ಆಗ್ತಾ ಇದೆ, ಸೊ ಅಷ್ಟು ನೋಡ್ಲಿಕ್ಕೆ ಆಗೋದಿಲ್ಲ. ಬಟ್ ಒಂದು ಕಾಲದಲ್ಲಿ it was one of the landmark.
but ಅಲ್ಲಿ ಹೋಗ್ಬೇಕಾದ್ರೆ ಕಾಣುತ್ತೆ ನಮ್ಗೆ ಅದು.
ಹೌದು ಹೌದು, ತುಂಬ ಚೆನ್ನಾಗಿ ಬಂದಿತ್ತು ಅದು. ಶೀಟ್ ಮೆಟಲ್ ಕಾಪರು ಮತ್ತು ಟೆರಕೋಟಾ ಯೂಸ್ ಮಾಡ್ಕೊಂಡು ಮಾಡಿದ್ದೇವೆ ನಾವು.
ಓಕೆ, ಕಾಪರ್ ಯೂಸ್ ಮಾಡ್ತೀರಾ ಅದಕ್ಕೆ?
ಹೌದು, ಅದು ಅಂದ್ರೆ ಕಾಪರ್ ಅಂದ್ರೆ ಅದೊಂದು ಕಾಂಬಿನೇಷನ್ ತರ ಯೂಸ್ ಮಾಡಿದ್ದೇನೆ ಅಷ್ಟೇ.
ಓಕೆ ಓಕೆ.
ಅಂದ್ರೆ ಮಣ್ಣು ಈಗ ಟೆರಕೋಟಾ ಜೊತೆಗೆ ಶೀಟ್ ಮೆಟಲ್ ಕಾಪರ್ ಅಲ್ಲಿ ಕೂಡ ಆರ್ಟ್ ವರ್ಕ್ ಮಾಡಿ ಆಸ್ ಅ ಕಾಂಬಿನೇಷನ್ ಯೂಸ್ ಮಾಡಿದ್ದೇವೆ ಅದರಲ್ಲಿ.
ಹಾ, ತುಂಬಾ ಚೆನ್ನಾಗಿದೆ ಅದು.
ಅದರಲ್ಲಿ ನಾವು ಯಕ್ಷಗಾನ, ಕಂಬಳ, ನಾಗಾರಾಧನೆ, ಭೂತಾರಾಧನೆ, ಕೋಳಿಕಟ್ಟ, ಆಮೇಲೆ ಅಲ್ಲಿಯ ಕಂಗು ತೆಂಗು, ಅಲ್ಲಿಯ ಕೃಷಿಗೆ ಸಂಬಂಧಪಟ್ಟದ್ದು, ಮೀನುಗಾರಿಕೆ, ಹತ್ತು ಹಲವು.
ಹಾ,
ಅಂದ್ರೆ ಸಾಮಾನ್ಯ ದಕ್ಷಿಣ ಕನ್ನಡದಲ್ಲಿ ನಮಗೆ ಏನೇನು ಇದು ಸಿಗ್ತದೆ, ಅಂದ್ರೆ ಕಲಾ ಪ್ರಾಕಾರಗಳು ಸಿಗ್ತವೆ, ಅದ್ರ ಜೊತೆಗೆ ಅಲ್ಲಿಯ ವೃತ್ತಿ ಇರ್ಬೋದು, ಪ್ರವೃತ್ತಿಗಳಿರ್ಬೋದು, ಈ ಥರದ್ದನ್ನೆಲ್ಲ ಸಾಧ್ಯ ಆದಷ್ಟು ಒಂದು ಬಿಂಬಿಸಿ ಮಾಡಿರುವಂತಹದ್ದು ತುಂಬ ಚೆನ್ನಾಗಿ ಬಂದಿತ್ತು.
ಹೌದು.
ಆದರೆ ಬಂಟರ ಸಂಘ ಹೇಳುವಂಥದ್ದು ಕೂಡ ಅದು 10 ಜನ ಸೇರಿ ನಡೆಯುವಂಥ ಸಂಸ್ಥೆ. ಮತ್ತು ಈಗ ಅಲ್ಲಿನ ಮ್ಯಾನೇಜ್ಮೆಂಟ್ ವ್ಯತ್ಯಾಸದಿಂದಾಗಿ ಏನಾಗಿದೆ ನನಗೆ ಗೊತ್ತಿಲ್ಲ.
ಇಲ್ಲ, ಚೆನ್ನಾಗಿದೆ ಇವಾಗ್ಲೂ ಚೆನ್ನಾಗಿದೆ.
ಸೊ ಅಂದ್ರೆ maintenance also very important.
ಹಾ, ಹೌದು,
I don't know that how they maintained it, but otherwise it's one of the very good art work ಅಂತ ಹೇಳ್ತೇನೆ ನಾನು. ನನಗೆ ಭಾಳ ಇಷ್ಟಪಟ್ಟು ಮಾಡಿದ್ದು, ನಾನು ಅದು ಇಷ್ಟಪಟ್ಟು ಮಾಡಿದ್ದೇನೆ. ಬಟ್ ಅದಕ್ಕೆ ಸರಿಯಾದ ಸಫಲತೆ ಕೂಡ ಸಿಕ್ಕಿದೆ, ತುಂಬ ಜನ ಗುರುತಿಸಿದ್ದಾರೆ ಅದನ್ನು.
ಸಿಕ್ಕಿ
ಪುರಸ್ಕಾರ ತುಂಬ ಜನ ಫೋನ್ ಮಾಡಿ ಕೇಳಿದ್ದಾರೆ, ಓ ಇದು ನೀವು ಮಾಡಿದ್ದ, ಗೊತ್ತಿರಲಿಲ್ಲ, ಚೆನ್ನಾಗಿದೆ ಅಂತ ತುಂಬ ಜನ ಅದನ್ನು ಅಪ್ರಿಷಿಯೇಟ್ ಕೂಡ ಮಾಡಿದ್ದಾರೆ.
ಸೊ ಅದ್ರಿಂದ ನಿಮ್ಗೆ ಜಾಸ್ತಿ ಮತ್ತೆ ಆರ್ಡರ್ ಕೂಡ ಬಂತು.
ಬಂದಿದೆ ಬಂದಿದೆ ಬಂದಿದೆ. ತುಂಬ ಜನ ಅದನ್ನೇ ರೆಫರೆನ್ಸ್ ಇಟ್ಕೊಂಡು ಕೇಳಿದವರು ಇದ್ದಾರೆ. ಮತ್ತು ನಾನು ಅದು ಈಗ ಪ್ರಾರಂಭದಲ್ಲಿ ನನ್ನ ಹತ್ರ ಕೇಳುವಾಗ ನೀವು ಎಲ್ಲೆಲ್ಲ ಮ್ಯೂರಲ್ ಮಾಡಿದ್ದೀರಿ ಅಂತ ಹೇಳಿದಾಗ, ಬಂಟರ ಸಂಘಕ್ಕೆ ನಾನೇ ಮಾಡಿದ್ದು ಅಂತ ಹೇಳಿದಾಗ ಅಲ್ಲಿಗೆ ಮತ್ತೆ ಅವರ ಪ್ರಶ್ನೆ ನಿಂತಿದೆ.
ಹಾ, plus point.
ಅಂದರೆ they got the answer, okay ಇವನು ಇದನ್ನು ಮಾಡಿದ್ದಾನೆ ಅಂತ ಹೇಳೋದು ಇದಾಗಿದೆ.
Yeah yeah
ಅದಾದ್ಮೇಲೆ ತುಂಬ ಬೇರೆ ಬೇರೆ ಸಂಸ್ಥೆಗಳಿಗೆ ಮಾಡಿದ್ದೇನೆ. ಈಗ ಸ್ವಲ್ಪ ಸಮಯದಿಂದ ಒಂದು ತುಂಬ ದೊಡ್ಡ ಮ್ಯೂರಲನ್ನೇ ಮಾಡಿದೆ, ಒಂದು ಇನ್ಫೋಸಿಸ್ ಸಂಸ್ಥೆಗೆ ಮಾಡಿದ್ದೆ, which is 40 feet ಬಿಡ್ತು, 40 ಫೀಟ್ ಬಿಡ್ತು, ಒಂದು 12 ಫೀಟ್ ಹೈಟು.
wow, ಹಾಗಾದ್ರೆ ನೀವು ಚಿತ್ರಕಲೆಯಲ್ಲಿ ಕೂಡ ಎಕ್ಸ್ಪರ್ಟ್ ಆಗಿರ್ತೀರ.
ಹಾಂ, ನಂದು ಫೈನ್ ಆರ್ಟ್ಸಲ್ಲೇ ಗ್ರಾಜುಯೇಷನ್ ಆಗಿರೋದ್ರಿಂದ ಆಗಿರಲೇಬೇಕು ನಾವು. ಅದೇ ಇದು ನಮ್ದೊಂದು ಒಂಥರ ನನ್ನದು ಒಂದು ವಿಶೇಷವಾದ ಕಾಂಬಿನೇಷನ್. ಈ ಫೈನ್ ಆರ್ಟ್ಸಲ್ಲಿ ನಾವು ಎಜುಕೇಷನ್ ಮಾಡಿ, I mean graduation ಮಾಡಿದ ಮೇಲೆ ಸಿರಾಮಿಕ್ ಸಬ್ಜೆಕ್ಟನ್ನು ತಗೊಂಡು ಇದು ಎರಡೂ ಕಾಂಬಿನೇಷನಲ್ಲಿ ವರ್ಕ್ ಮಾಡುವಂಥ ಕಲಾವಿದರು ಕಮ್ಮಿ ಜನ ಇರೋದು. ತುಂಬ ಒಳ್ಳೆ ಸಿರಾಮಿಸ್ಟ್ಗಳಿದ್ದಾರೆ, ತುಂಬ ಒಳ್ಳೆ ಸಿರಾಮಿಸ್ಟ್ಗಳಿದ್ದಾರೆ.
ಓಕೆ
ಅವ್ರು ಯಾರು ಫೈನ್ ಆರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋರಲ್ಲ, ಕಡಿಮೆ ಇದ್ದಾರೆ.
ಓಕೆ, ಹಾ,
ಅಥವಾ ಒಳ್ಳೆ ಆರ್ಟಿಸ್ಟ್ಗಳಿದ್ದಾರೆ, ಆದರೆ ಅವರಿಗೆ ಸಿರಾಮಿಕ್ ಬಗ್ಗೆ ಗೊತ್ತಿಲ್ಲ.
ಬರಲ್ಲ. ಹಾ,
ಸೊ ಇದು ಎರಡೂ ಕಾಂಬಿನೇಷನ್ ಇರುವಂತಹ ಒಂದು ಅಂತ ಹೇಳ್ತೇವೆ ವಿರಳ ಒಂದು ಇದು ನನಗಿದೆ ಅಂತ ಹೇಳುವಂತಹದ್ದು ನನಗೆ ಖುಷಿ.
ವ್ಯಕ್ತಿತ್ವ ಕಲೆ. ಹಾ,
ಸೊ ಅದನ್ನೇ ಮುಂದುವರಿಸ್ಕೊಂಡು ಬರ್ತಾ ಇದ್ದೇನೆ.
ವಾವ್. ಇದು ನಿಮ್ಮ ಬಾಲ್ಯದಲ್ಲಿ ನಿಮ್ಗೆ ಆಸೆ ಇತ್ತಾ ಅಥವಾ ಮತ್ತೆ ಬೆಳೀತಾ ಬೆಳೀತಾ ಬಂದ ಆಸಕ್ತಿಯ?
ಬಾಲ್ಯದಲ್ಲಿ ಆಸಕ್ತಿ ಅಂತ ಹೇಳುವಾಗ ಗುರುತಿಸಿಕೊಂಡದ್ದಾಗಿ ಏನಿಲ್ಲ, ಆದರೆ ಯಾವುದೇ ಕಲಾ ಪ್ರಕಾರವಾಗಿ ಅಥವಾ ಕಲಾ ಮಾಧ್ಯಮದ ಬಗ್ಗೆ ಚಿಕ್ಕಂದಿನಿಂದಲೂ ಆಸಕ್ತಿ ಇದ್ದದ್ದು ಹೌದು.
ಹಾ,
ಹಾಗೆ ಹೇಳಿ ಬರ್ತಾ ಬರ್ತಾ ಅದೇ ವೃತ್ತಿ ಆಗ್ತದೆ ಅಂತ ಹೇಳಿ ನಾನು ಗ್ರಹಿಸಿರ್ಲಿಲ್ಲ, ಆಗಿ ಹೋಗಿದೆ ಅದಷ್ಟೇ.
ಅನ್ಕೊಂಡಿದ್ದೆ
ಅಂತೂ ಒಂದಂತೂ ನಾನು ಹೇಳಬಲ್ಲೆ, ಏನ್ ನಾವು ಮಾಡ್ತಾ ಇದ್ದೇವೆ ಅದನ್ನಷ್ಟು with full heartedly, I mean ಬಹಳ ಸಂತೋಷದಿಂದ ಖುಷಿಯಿಂದ ಮಾಡ್ತಾ ಇದ್ದೇವೆ.
ಮಾಡ್ಬೇಕು, ಪ್ಯಾಷನ್.
ಹಾ, ಈ ವೃತ್ತಿಯೇ, ಈ ನಮ್ಮ ಏನು ಪ್ರವೃತ್ತಿ ಇರ್ತದೆ ಅದುವೇ ವೃತ್ತಿ ಆದ್ರೆ you will be happiest person in the world.
Sir, ಇವಾಗ ಎಷ್ಟೋ ಜನ ಹೊಸ ಮನೆ ಕಟ್ತಾ ಇರ್ಬೇಕಾದ್ರೆ ಅಥವಾ ಅವರ ಆಫೀಸ್ಗೆ ಆಗಿರ್ಬೋದು ಇಂಟೀರಿಯರ್ ಡಿಸೈನ್ಸ್ ಮಾಡಿಸ್ಕೊಡ್ತಾರೆ ಡಿಫ್ರೆಂಟ್ ಟೈಪ್ ಆಗಿ. ವಾಲ್ ಅಲ್ಲಿ ವಾಲ್ ಆರ್ಟ್ಸ್ ಮಾಡೋದು ಅಥವಾ ಸಿಮೆಂಟ್ ಅಲ್ಲಿ ಮಾಡಿಸೋದು. ಈ Murals ಅದಕ್ಕಿಂತೆಲ್ಲ ಹೆಚ್ಚು ಅದರ ಭಿನ್ನತೆ ಏನು, ಅದಕ್ಕೆ ಎಷ್ಟು ಕಷ್ಟ ಪಡ್ಬೇಕು ಒಬ್ಬ ವ್ಯಕ್ತಿ, ಅದನ್ನ ಹೇಗೆ ಮಾಡ್ಬೇಕು, ಅದರ ಮ್ಯಾನುಫ್ಯಾಕ್ಚರಿಂಗ್ ಹೇಗೆ, ಅದನ್ನ ಫಿಕ್ಸ್ ಮಾಡೋದು ಹೇಗೆ? It's not so easy I think. So how it works?
ಅಂದ್ರೆ ಇದರಲ್ಲಿ ಮ್ಯೂರಲ್ ಹೇಳುವ ಶಬ್ದಕ್ಕರ್ಥ ಗೋಡೆಗೆ ಹಾಕುವಂತಹ ಅಲಂಕಾರಿಕವಾದ ಕಲಾ.